ಇನ್ನು ಕೊರೋನಾ ಎದುರಿಸೋದಕ್ಕೆ ಕೊಡಗು ಸಜ್ಜಾಗಿದೆ. ಹೊಸ ಆಸ್ಪತ್ರೆ ಕಟ್ಟಡದಲ್ಲಿ ಆರೈಕೆ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗಿದೆ. ಐಸಿಯು ಜೊತೆಗೆ ಕೊರೋನಾ ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹತ್ತು ಐಸಿಯು ಬೆಡ್ಗಳು, ಮೂವತ್ತೈದು ಸಾಮಾನ್ಯ ಬೆಡ್ಗಳ ಸಿದ್ಧತೆ ಆಗಿದೆ. ಕಿಯೋಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಐಸಿಯು ಬೆಡ್ಗಳ ವ್ಯವಸ್ಥೆ ಆಗಿದೆ. ವಿರಾಜಪೇಟೆ, ಸೋಮ ಆಮೇಲೆ ಸೋಮವಾರಪೇಟೆ ಈ ಆಸ್ಪತ್ರೆಗಳೆಲ್ಲ ಈಗ ಸಿದ್ಧತೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನಮಗೆ ಅದು ತಿಳಿದಬಹುದಾಗಿದೆ. ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಈ ದೃಶ್ಯಾವಳಿ ಎಲ್ಲ ಕೂಡ ನೋಡ್ಬೋದಾಗಿದೆ. ಯಾಕಂದ್ರೆ ಪಕ್ಕದಲ್ಲೇ ಕೇರಳ ಅಲ್ವಾ, ಅಲ್ಲಿ ಅವರು ಕೇರಳಕ್ಕೆ ಹೋಗೋದು, ಇಲ್ಲಿ ಮಂದಿ ಕೇರಳದವ್ರು ಇಲ್ಲಿಗೆ ಬರೋದು, ಇಲ್ಲಿ ಮಂದಿ ಕೇರಳಕ್ಕೆ ಹೋಗೋದು, ಇದು ಸಾಮಾನ್ಯ ಕೊಡಗಿನಲ್ಲಿ. ಹೀಗಾಗಿ ಹೆಚ್ಚಿಗೆ ವೈರಸ್ ಆ ಭಾಗದಲ್ಲಿ ಹಬ್ಬಬಹುದಾ ಅಂತ ಚಾನ್ಸಸ್ ಇದೆ. ಹೀಗಾಗಿ ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಳುವಂಥ ಕಾರ್ಯ ಕೂಡ ಮತ್ತೊಂದು ಕಡೆ ನಡೀತಾ ಇದೆ. ನಾವು ಪ್ರತಿನಿಧಿ ಗೋಪಾಲ್ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಕೇರಳದಲ್ಲಿ ಕೊರೋನಾದ ರೂಪಾಂತರ ತಳಿ ಪತ್ತೆಯಾಗಿರೋ ಹಿನ್ನೆಲೆಯಲ್ಲಿ ಕೇರಳದ ಜೊತೆ ಗಡಿ ಹಂಚಿಕೊಂಡಿರುವಂತಹ ಕೊಡಗು ಜಿಲ್ಲೆಯಲ್ಲಿ ಈ ಸಂಭಾವ್ಯ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಕೈಗೊಂಡಿದೆ. ವಿಶೇಷವಾಗಿ ಈ ಕೋವಿಡ್ ರೋಗಿಗಳು ಪತ್ತೆಯಾದರೆ ಅವರನ್ನು ಆರೈಕೆ ಮಾಡಲಿಕ್ಕೆ ಅಂತಾನೆ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಹೊಸ ಕಟ್ಟಡ, ಈ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಹೊಸ ಕಟ್ಟಡದ ಎರಡನೇ ಫ್ಲೋರ್ ಏನಿದೆ ಅದನ್ನು ಸಂಪೂರ್ಣವಾಗಿ ಕೋವಿಡ್ ರೋಗಿಗಳಿಗೆ ಅಂತಲೇ ಇಲ್ಲಿ ಮೀಸಲಿಟ್ಟಿರೋದನ್ನು ನಾವು ನೋಡ್ಬೋದು. ಇಲ್ಲಿ ಸುಮಾರು ಮೂವತ್ತೈದು ಹಾಸಿಗೆ ಸಾಮರ್ಥ್ಯ ಇದೆ. ಇಲ್ಲಿ ಒಂದು ವೇಳೆ ಕೋವಿಡ್ ರೋಗಿಗಳು ಪತ್ತೆ ಆದರೆ ಅವರನ್ನು ಇಲ್ಲಿ ಕರ್ಕೊಂಬಂದು ಇಲ್ಲೇ ಉಪಚಾರ ಅವರಿಗೆ ಆರೈಕೆ ಮಾಡ್ತೇವೆ ಅಂತ ನಮಗೆ ಆರೋಗ್ಯಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಹಾಗೆಯೇ ಇದೇ ವಾರ್ಡ್ನ ಪಕ್ಕದಲ್ಲಿ I C U ಕೇಂದ್ರಗಳು ಅಂದರೆ I C U ವಾರ್ಡ್ಗಳು ಕೂಡ ಇದೆ. ಆ I C U ವಾರ್ಡ್ಗಳು ಕೂಡ ಈ ಗಂಭೀರ ಪರಿಸ್ಥಿತಿಯಲ್ಲಿರುವಂತಹ ಈ ಕೋವಿಡ್ ರೋಗಿಗಳಿಗೆ ಬಳಕೆ ಆಗುತ್ತೆ ಅಂತ ನಮಗೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಇನ್ನು ಈ ಈ ಕೊಡಗು ವಿಜ್ಞಾನ ಸಂಸ್ಥೆಗಳ ಮುಖ್ಯ ಆಸ್ಪತ್ರೆ ಏನಿದೆ ಅಲ್ಲಿಯೂ ಕೂಡ ಈಗಾಗಲೇ ಬಳಕೆಯಲ್ಲಿರುವಂತಹ I C U ಕೇಂದ್ರಗಳನ್ನು ಕೂಡ ಈ ಕೋವಿಡ್ ರೋಗಿಗಳಿಗೆ ಮೀಸಲಿಡಲಾಗಿದೆ. ಇನ್ನು ತಾಲೂಕು ಕೇಂದ್ರಗಳಲ್ಲಿ ವಿರಾಜಪೇಟೆ ಮತ್ತು ಸೋಮವಾರಪೇಟೆಯ ತಾಲೂಕು ಆಸ್ಪತ್ರೆಗಳು ಏನಿದೆ ಅಲ್ಲಿ ಅಲ್ಲಿಯೂ ಕೂಡ ಈಗಾಗಲೇ I C U ಬೆಡ್ಗಳು ಮತ್ತು ಕೋವಿಡ್ ವಾರ್ಡ್ಗಳನ್ನು ಸ್ಥಾಪನೆ ಮಾಡಿ ಒಂದು ವೇಳೆ ಕೋವಿಡ್ ರೋಗಿಗಳು ಪತ್ತೆ ಆದರೆ ಅವರನ್ನು ಆರೈಕೆ ಮಾಡಲಿಕ್ಕೆ ಅಂತಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೈಗೊಂಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಆದರೆ ಸದ್ಯಕ್ಕೆ ನಮ್ಮ ಕೊಡಗಿನಲ್ಲಿ ಅಂತಹ ಯಾವುದೇ ಕೋವಿಡ್ ಪ್ರಕರಣಗಳು ಇನ್ನೂ ಪತ್ತೆಯಾಗಿಲ್ಲ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಏನಾದರೂ ಸಂಭಾವ್ಯ ಪರಿಸ್ಥಿತಿ ಬಂದರೆ ಅದನ್ನು ಎದುರಿಸಲಿಕ್ಕೆ ಏನೇನು ಬೇಕು ಅವೆಲ್ಲವನ್ನು ಕೂಡ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಕೈಗೊಂಡಿದೆ ಅಂತಲೇ ನಾವು ಹೇಳ್ಬೋದು. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್, Kodagu.